ನಮಸ್ತೆ, Anvay Kitchen and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಹಳೆಯ ಸೀರೆಯ ಒಂದು ಬಾರ್ಡರನ್ನು ಉಪಯೋಗಿಸ್ಕೊಂಡು ಸುಂದರವಾಗಿರುವಂಥ ಫ್ಲವರನ್ನು ಅಥವಾ ಹೂವನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ನೋಡೋದಕ್ಕೂ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೋಡಿ, ನಾನು ಇಲ್ಲಿ ಆಲ್ರೆಡಿ ಸೀರೆಯ ಬಾರ್ಡರನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇದು ಎಷ್ಟು ಚೆನ್ನಾಗಿದೆ ಬಾರ್ಡರ್ ಅಂತ. ಸೊ ಇದನ್ನ ಇವಾಗ ನಿಮಗೆ ಎಷ್ಟು ಉದ್ದಕ್ಕೆ ಬೇಕು ಅಷ್ಟು ಉದ್ದಕ್ಕೆ ನೀವು ಕಟ್ ಮಾಡ್ಕೊಳ್ಬೇಕು. ಯಾ ಎಷ್ಟು ದೊಡ್ಡ flower ಬೇಕು ಅಷ್ಟು ಉದ್ದಕ್ಕೆ ಅದನ್ನು ಕಟ್ ಮಾಡ್ಕೊಳ್ಬೇಕು. ನಾನು ಸುಮಾರು ಇಷ್ಟು ಉದ್ದದಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಕೊಂಡು ಅದಾದ ನಂತರ ನೋಡಿ, ಈ ಥರ ತುದಿಗೆ ಈ ಥರ ದಾರ ಎಲ್ಲ ಎದ್ಬಿಟ್ಟಿದೆ ಅಲ್ವಾ, ಇದು ಕರೆಕ್ಟಾಗಿ ಬರಬೇಕು ಅಂತ ನಾನು ನೋಡಿ ಇದನ್ನ ಆಲ್ರೆಡಿ ಕಟ್ ಮಾಡಿಕೊಂಡು ನೋಡಿ ಈ ರೀತಿಯಾಗಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದಿಷ್ಟು ಎಕ್ಸ್ಟ್ರಾ ಏನಿದೆ ಅದನ್ನು ತೆಗೆದಿದ್ದೀನಿ. ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ನಿಮಗೆ flower ಅಗಲ ಬೇಕು ಅಂತಂದರೆ ಅಗಲ ಕೂಡ ನೀವು ಕಟ್ ಮಾಡ್ಕೊಳ್ಬಹುದು. ನೋಡಿ, ಈಗ ಈ ರೀತಿ ಒಂದು ಸೂಜಿಗೆ ದಾರವನ್ನು ಪೋಣಿಸ್ಕೊಂಡು ತುದಿಯಲ್ಲಿ ಒಂದು ನಾಟನ್ನು ಹಾಕ್ಕೊಳ್ಬೇಕು. ಅದಾದ ನಂತರ ನೋಡಿ, ಈ ರೀತಿ ರನ್ನಿಂಗ್ ಸ್ಟಿಚ್ಚನ್ನು ನಾವಿಲ್ಲಿ ಹಾಕ್ಕೊಂಡು ಬರೋಣ. ಸಣ್ಣದಾಗಿ ಹಾಕ್ಕೊಂಡ್ರೆ flower ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಫುಲ್ ನಾವು ಹಾಕ್ಕೊಂಡು ಬರೋಣ. ಫ್ರೆಂಡ್ಸ್, ಯಾರೆಲ್ಲ ನೀವು ಮೊದಲನೇ ಬಾರಿಗೆ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡಿ, ಈ ರೀತಿ ಹಾಕ್ಕೊಂಬರೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಥರ flower ಮಾಡಿಕೊಂಡ್ರೆ ನೀವು ಕ್ರಾಫ್ಟ್ಗಳಿಗೆ ಬಳಸ್ಕೊಳ್ಬೋದು ಅಥವಾ ಹೆಣ್ಮಕ್ಳ ಫ್ರಾಕ್ಗಳಿಗೆ ಇದನ್ನು ಹಾಕಲಿಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ನೋಡಿ, ಈ ರೀತಿ ಫುಲ್ ಸ್ಟಿಚ್ ಆದಮೇಲೆ ಈ ರೀತಿ ದಾರವನ್ನು ಎಳ್ಕೊಳ್ಳಿ. ಅದಾದ ನಂತರ ಇಲ್ಲಿ ನೋಡಿ ಈ ರೀತಿ ಬರುತ್ತೆ. ಇಲ್ಲಿ ಓಪನ್ ಏನಿರುತ್ತಲ್ವ ಅದನ್ನು ನಾವು ಈ ರೀತಿ ಉಲ್ಟಾ ಮಾಡಿಕೊಂಡು ಹೀಗೆ ಇಲ್ಲಿ ಜಾಯಿಂಟ್ ಮಾಡಿ ಸ್ಟಿಚ್ ಮಾಡ್ಕೊಳ್ಬೇಕಾಗತ್ತೆ. ನಾವು ಇದನ್ನು ಟೈಟಾಗಿ ಎಳ್ಕೊಳ್ಬೇಕು, ಇಲ್ಲಾಂತಂದರೆ flower ಶೇಪ್ ಬೇರೆ ಥರ ಆಗಿಬಿಡುತ್ತೆ. ನೋಡಿ, ಈ ರೀತಿ ಸ್ಟಿಚ್ ಮಾಡ್ಕೊಳ್ಳೋಣ. ಇವಾಗ ನಂತರ ನಾವು ಅದನ್ನು ದಾರವನ್ನು ಕಟ್ ಮಾಡೋದು ಬೇಡ, ಅದೇ ದಾರದಿಂದನೇ ನೆಕ್ಸ್ಟ್ ಕೂಡ ಇಲ್ಲಿ ಸ್ಟಿಚ್ ಮಾಡ್ತಾ ಹೋಗ್ಬೋದು. ಈ ರೀತಿ ಜೋಡಿಸ್ಕೊಂಡು ನಂತರ ಸ್ಟಿಚ್ ಮಾಡೋಣ. ಒಂದು ಸೈಡ್ ಸ್ಟಿಚ್ ಆದರೂ ಮಾಡ್ಬೋದು ಅಥವಾ ಆ ಕಡೆ ಈ ಕಡೆ ಥರ ಸ್ಟಿಚ್ ಆದರೂ ಮಾಡ್ಕೊಳ್ಬೋದು. ನೋಡಿ, ಈ ಥರ ಒಂದು ಸೈಡ್ ಸ್ಟಿಚ್ಚನ್ನ ಮಾಡ್ತಾಯಿದ್ದೀನಿ ನಾನು, ಟೈಟಾಗಿ ಕೂರುತ್ತೆ ಅಂತ.
ನೋಡಿ, ಈ ರೀತಿ ಫುಲ್ ಸ್ಟಿಚ್ ಮಾಡಿ ತುದಿಗೆ ಒಂದು ನಾಟನ್ನು ಹಾಕ್ಕೊಂಡ್ರೆ ಆಯಿತು. ಅದಾದ ನಂತರ ದಾರವನ್ನು ಕಟ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಟೈಟಾಗಿ ನಾಟ್ ಹಾಕ್ಕೊಳ್ಳಿ. ನೋಡಿ, ಇವಾಗ ಫ್ಲವರ್ ಯಾವ ಥರ ಬಂದಿದೆ ಅಂತ. ಇವಾಗ ಮಧ್ಯದಲ್ಲಿ ಒಂದು ಮಾಡಿ ಇವಾಗ ಮತ್ತೆ ಸೂಜಿಗೆ ದಾರವನ್ನು ಪೋಣಿಸ್ಕೊಂಡು ಒಂದು ನಾಟನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ಈ ರೀತಿ ಸ್ಟಿಚ್ಚನ್ನು ಮಿಡ್ಲಲ್ಲಿ ಕರೆಕ್ಟಾಗಿ ಬರೋ ರೀತಿಗೆ ಸೂಜಿಯನ್ನು ಪೋಣಿಸ್ಕೊಂಡು ನಂತರ ನಾನಿಲ್ಲಿ ವೈಟ್ ಕಲರ್ ಮಣಿಯನ್ನು ತೊಗೊಂಡಿದ್ದೀನಿ, ಅದನ್ನು ಇದರೊಳಗೆ ಹಾಕಿ ಮತ್ತು ಉಲ್ಟಾ ಸ್ಟಿಚ್ಚನ್ನು ಮಾಡೋಣ. ನೋಡಿ, ಕರೆಕ್ಟಾಗಿ ಮಣಿ ಕೂರೋ ರೀತಿ ಮಾಡಿಕೊಂಡು ಇಲ್ಲೊಂದು ಸ್ವಲ್ಪ ದಾರವನ್ನು ನೋಡಿ ಈ ರೀತಿ ನಾಟನ್ನು ಹಾಕ್ಕೊಳ್ಬೇಕು. ಹಾಕಿ ಎಕ್ಸ್ಟ್ರಾ ದಾರವನ್ನು ಕಟ್ ಮಾಡಿಬಿಡೋಣ. ನೋಡಿ ಯಾವ ರೀತಿ ಫ್ಲವರ್ ಬಂದಿದೆ ಅಂತ. ನಾನು ಇವತ್ತು ಚಿಕ್ಕ ಮಣಿ ಹಾಕಿ ಒಂದು ಮಾಡಿದ್ದೀನಿ, ಮತ್ತು ಈ ಥರ ದೊಡ್ಡದಾಗಿ ಕೂಡ ಒಂದು ಮಾಡಿದ್ದೀನಿ. ನೋಡಿ, ನೀವು ಬಾ ಯಾವ ಥರ ಬೇಕಾದರೂ ಮಾಡ್ಕೋಬೋದು. ನಾನಿಲ್ಲಿ ಬಾರ್ಡರ್ನ ಫುಲ್ ಉಪಯೋಗಿಸ್ಕೊಂಡು ಇದನ್ನು ಮಾಡಿದ್ದೀನಿ. ಸೊ ಇದನ್ನು ಬಾರ್ಡರ್ನ ಸ್ವಲ್ಪ ಎಕ್ಸ್ಟ್ರಾ ಜಾಸ್ತಿ ಕಟ್ ಮಾಡಿಕೊಂಡು ಈ ರೀತಿ ಚಿಕ್ಕದಾಗಿ ಮಾಡಿದ್ದೀನಿ. ಯಾವ ಥರ ಬೇಕಾದರೂ ನೀವು ಮಾಡ್ಕೊಬೋದು. ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ. ಹಾಗೆ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.